ಕನಸಿನ ಮನೆ ಕಾರ್ಯಕ್ರಮಕ್ಕೆ ನಮಸ್ಕಾರ. ನಾನು ನಿಮ್ಮ ವಿಕ್ರಮ್, ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ರಿಯಲ್ ಎಸ್ಟೇಟ್ ಬಗ್ಗೆ ಹಲವಾರು ಟಿಪ್ಸ್ ಗಳನ್ನ ಕೊಡ್ತಾ ಹಾಗೆ ಒಂದು ಹೊಸ ಲೇಔಟ್ ನ ನಿಮ್ ಮುಂದೆ ತಂದಿಡೋದಕ್ಕೆ ಬಂದಿದ್ದೀನಿ. ಇವತ್ತು ಸಾಮಾನ್ಯವಾಗಿ ನೆಲಮಂಗಲ ಕಡೆ ಎಲ್ಲರೂ ಒಂದು ಸೈಟ್ ನ ಹುಡುಕ್ತಾ ಇರ್ತೀರಾ. ಆದ್ರೆ ಎಲ್ಲರಿಗೂ ಒಂದು ಸಿಟಿ ಲಿಮಿಟ್ಸ್ ಅಲ್ಲೇ ಸೈಟ್ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬಾ ಡೆವಲಪ್ಡ್ ಏರಿಯಾ ಆಗಿರ್ಬೇಕು. ನಾವು ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಆ ರೆಂಟ್ಗೂ ಕೊಟ್ಟು ನಾವು ವಾಸ ಮಾಡ್ಕೋಬೇಕು ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತಾರ. ಅದರಿಂದ ಇವಾಗ ನೆಲಮಂಗಲದಲ್ಲಿ ಏನಾಗಿದೆ ಅಂದ್ರೆ, ಆ, ನೆಲಮಂಗಲದಲ್ಲಿ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಸೈಟ್ಸ್ಗಳು ಎಲ್ಲಾ ಕಡೆ ಖಾಲಿ ಆಗಿದೆ. ಈಗ ಏನಾದ್ರು ಸೈಟ್ಸ್ ಬೇಕಂದ್ರೆ ರೈಲ್ವೆ ಗೊಲ್ಲಹಳ್ಳಿಯಿಂದ ಆ ಕಡೆ ದೊಡ್ಡಬಳ್ಳಾಪುರ ರೋಡ್ಗೆ, ಮದುರೈ ಟೆಂಪಲ್ ಕಡೆಗೆ ಹೋಗ್ಬೇಕಾಗತ್ತೆ. ಹಾಗೆ ಈ ಕಡೆ ನಾವು ತುಮಕೂರು ರೋಡ್ ಕಡೆ ಹೋದ್ರೆ ಆ, ದಾಬಾಸ್ಪೇಟೆ ಬಿಟ್ಟು ಮುಂದೆ ಹೋಗ್ಬೇಕಾಗುತ್ತೆ. ಹಾಗೆ ಈ ಕಡೆ ನಾವು ಕುಣಿಗಲ್ ರೋಡ್ ಕಡೆಗೆ ಹೋಗ್ತೀವಿ ಅಂದ್ರೆ ಫಸ್ಟ್ ಟೋಲ್ ಇಂದ ಆ ಕಡೆಗೆ ಹೋಗ್ಬೇಕಾಗುತ್ತೆ. ಅದರಿಂದ ಇವತ್ತು ದುರ್ಗಶ್ರೀ ವೆಂಚರ್ಸ್ ಕೇವಲ ಒಂದು ಹತ್ತು ಸೈಟ್ಗಳು ನೆಲಮಂಗಲ ಸಬ್ ರಿಜಿಸ್ಟರ್ ಆಫೀಸ್ ಹಿಂಭಾಗ, ತುಂಬಾ ಡೆವಲಪ್ಡ್ ಏರಿಯಾ ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಸುತ್ತಲೂ ಮನೆಗಳಾಗಿದ್ದಾವೆ. ಸುತ್ತಲೂ ಮನೆಗಳಾಗಿ ಆಲ್ರೆಡಿ ಎಲ್ಲರೂ ವಾಸ ಮಾಡ್ಕೊಂಡು ಸಾಕಷ್ಟು ಜನಗಳು ಮನೆ ಕಟ್ಟಿ ವಾಸನೂ ಮಾಡ್ತಾ ಇದಾರೆ, ಹಾಗೆ ರೆಂಟ್ಗೂ ಕೊಡ್ತಾ ಇದಾರೆ. ಇದು ನೀವು ತುಂಬಾ ಪ್ರೈಸ್ ಇರತ್ತೆ ಅಂತ ಅನ್ಕೊಳ್ಳಬೇಡಿ. ಈಗ ನೀವು ಅನ್ಕೋಬಹುದು, M G road, Nelamangala M G road ಅಲ್ಲಿ ಆರರಿಂದ ಆರೂವರೆ ಸಾವಿರ ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ದುರ್ಗಶ್ರೀ ವೆಂಚರ್ಸ್ ತುಂಬಾ ಕಡಿಮೆ ಬಡ್ಜೆಟ್ ಅಲ್ಲಿ ಒಂದು ನಗರಸಭೆ ಖಾತೆ ಆಗಿರುವಂತ ಪ್ರಾಪರ್ಟಿನ ನಗರಸಭೆ ಲಿಮಿಟ್ಸ್ ಅಲ್ಲಿ ಅತಿ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಕೊಡೋದಕ್ಕೆ ಬಂದಿದೆ. ಬಟ್ ಕೇವಲ ಇರೋದು ಹತ್ತೇ ಸೈಟ್ಗಳು. ಈ ಸೈಟ್ಗಳನ್ನ ನೀವು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಇರೋದು ಕೇವಲ ಹತ್ತೇ ಸೈಟ್ಗಳು ಇರೋದ್ರಿಂದ ನೀವು ಇಮಿಡಿಯೇಟ್ ಆಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂತ ನಂಬರ್ಗೆ ಕಾಲ್ ಮಾಡಿ, ಆ ಸೈಟ್ ನ ವಿಸಿಟ್ ಮಾಡಿ, ಆ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ಲೊಕೇಶನ್ ನೋಡಿ, ನಿಮ್ಗೆ ಓಕೆ ಆಯ್ತಂದ್ರೆ ಒಂದು ಟೋಕನ್ ಕೊಟ್ಬಿಟ್ಟು ಬ್ಲಾಕ್ ಮಾಡ್ಕೊಳ್ಳಿ. ಹಾಗೆ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದ್ರೆ ಲೋನ್ ಮಾಡಿಸ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಗರಸಭೆ ಖಾತಾ ಆಗಿರುವಂತ ಪ್ರಾಪರ್ಟಿ ಇದು. ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತ ಪ್ರಾಪರ್ಟಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಪ್ರೈಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಕಾಲ್ ಮಾಡಿ, ಪ್ರೈಸ್ ಎಲ್ಲ ಹೇಳ್ತೀವಿ. ಇಮಿಡಿಯೇಟ್ ಆಗಿ ಬನ್ನಿ. ಇರೋದು ಕೇವಲ ಹತ್ತೇ ಸೈಟ್ಗಳು. ನೋಡಿ, ಸೈಟ್ ವಿಸಿಟ್ ಮಾಡಿ. ಕನಸಿನ ಮನೆ ಅನ್ನೋದು ಕನಸು ನೆನಸು ಮಾಡ್ಕೊಳ್ಳಿ. ನಮಸ್ಕಾರ.